ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಜಸ್ಟ್ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಎದ್ದ ಕೂಡಲೇ ಎಲ್ಲ ಜಳಕ ಮಾಡಿ ಎಲ್ಲ ಕೆಲಸ ಮಾಡಿಕೊಂಡು, ನೋಡ್ರಿ, ದೇವ್ರ ಪೂಜೆನೂ ಮಾಡೀನಿ. ಪೂಜೆನೂ ಆಗೈತಿ, ಎಲ್ಲ ಆಗೈತಿ. ಪೂಜೆ ಆದ್ರೇ ಮನ್ಸಿಗೆ ಸಮಾಧಾನ ಆಗ್ತದಲ್ರಿ. ಅದಕ್ಕೆ ಪೂಜೆ ಮಾಡೀನಿ, ಎಲ್ಲ ಮಾಡೀನಿ ರೀ. ಇನ್ನೇನು ಅಡುಗೆ ಇಷ್ಟೇ ಮಾಡ್ಬೇಕು ರೀ. ಜಸ್ಟ್ ಇನ್ನಾಗೆ ನಾವು ಚಹಾ ಕುಡ್ದೇವು ನೋಡ್ರಿ. ನಿಮ್ಮದು ಎಲ್ಲರದ್ದು ಚಹಾ ಆಗ್ಯದ ಅನ್ಕೋತೀನಿ. ನಮ್ಮದು ಜಸ್ಟ್ ಇನ್ನಾಗೆ ಐತ್ರಿ. ನೋಡ್ರಿ ಇಲ್ಲಿ ಚಹಾ ಕುಡ್ದೇವು, ಬಾಂಡೆ ಇನ್ನ ಇಲ್ಲೇ ಇಟ್ಟು ನೋಡ್ರಿ ನಾನು. ಆಮೇಲೆ ಹಾಲು ಬಿಸಿ ಮಾಡ್ಕೊಂಡ್ರಿ ಒಲೆ ಮೇಲೆ. ಒಲೆ ಮೇಲೆ ಮಾಡಿದ್ರಿ ಚಾನು ನಾನು. ಅದಕ್ಕೆ ಇದು ಇಟ್ಕೊಂಡೀನಿ ರೀ ಬದ್ನಿಕಾಯಿ. ನೋಡ್ರಿ ಇಲ್ಲಿ ಬದ್ನಿಕಾಯಿ, ಇವಾಗ ಬದ್ನಿಕಾಯಿ ಪಲ್ಯ ಮಾಡ್ಬೇಕು ರೀ. ಬದ್ನಿಕಾಯಿ ಪಲ್ಯನೂ ಆಮೇಲೆ ಚಪಾತಿ ಮಾಡ್ಬೇಕನ್ನತ್ತೀನಿ ರೀ. ನೋಡ್ರಿ, ಚಪಾತಿ ಹಿಟ್ಟನ್ನು ನಾದಿಟ್ಟೀನಿ. ಚಪಾತಿ ಆಮೇಲೆ ಬದ್ನಿಕಾಯಿ ಪಲ್ಯ ಇದೆಲ್ಲ ಮಾಡ್ಕೋಬೇಕನ್ನತ್ತೀನಿ ರೀ. ಎಣ್ಣೆ ಗರಂ ಮಾಡಾಕಿಟ್ಟೀನಿ ರೀ ನಾನು. ಬರ್ರಿ, ನಿಮಗೆ ತೋರಿಸ್ತೀನಿ. ನೋಡಿರಿ, ನಮ್ಮ ರಚ್ಚು ಕೂತಾವ ನೋಡ್ರಿ ಇಲ್ಲಿ. ನೋಡಿರಿ, ಎಣ್ಣೆನೂ ಒಲೆ ಮೇಲೆ ಗರಂ ಮಾಡಾಕಿಟ್ಟೀನಿ. ಇವಾಗ ಒಣಗಿ ಇಷ್ಟ ಮಾಡ್ತೀನಿ ರೀ. ಒಣಗಿ ಮಾಡ್ಕೆರೆ ಹಿಟ್ಟನ್ನು ನೆಂದದ ಚಪಾತಿ ಮಾಡ್ತೀನಿ ರೀ ಪಟ ಪಟ. ಮಾಡ್ನೂ ಆಗೈತಿ ನಮ್ಮ ಕಡೆಗೆ. ಬಟ್ಟೆ ಒಗೆದು ಹಾಕ್ದಂದ್ರೆ ಗಾಳಿ ಆಡತ್ತೆ, ಒಣಗ್ತಾವಲ್ರಿ. ಮಳೆ ಗಿಳಿ ಬರ್ತಾವ ಮತ್ತು ಹಸಿ ಉಳಿತಾವಲ್ರಿ. ಅದಕ್ಕಲ್ಲೇ ಪಟ ಪಟ ಮಾಡ್ಕೋಬೇಕು ಅನ್ನತ್ತೀನಿ ರೀ. ಬರ್ರಿ, ಪಟ್ ಪಟ್ ಅಂತೇಳಿ ಎಲ್ಲ ಅಡುಗೆ ಮಾಡ್ಕೋತೀನಿ ರೀ ನಾನು. ಇವಾಗ ಎಣ್ಣೆ ಗರಂ ಮಾಡಾಕಿಟ್ಟೀನಿ. ಇವಾಗ ಇದಕ್ಕೆ ಫಸ್ಟ್ ನಾನು ಉಳ್ಳಾಗಡ್ಡೆ ಹಾಕೋತೀನಿ ರೀ. ಎಣ್ಣೆನೂ ಗರಂ ಆಗೈತ್ರಿ ಜಾಸ್ತಿ. ಪಲ್ಯ ಇದು ಮಾಡ್ಬೇಕನ್ನತ್ತಿದ್ರಿ ನಾನು, ಬದ್ನಿಕಾಯಿ ಪಲ್ಯನೂ ಆಮೇಲೆ ಚಪಾತಿ ರೀ. ರೊಟ್ಟಿ ಇದ್ದು ರೀ, ರೊಟ್ಟಿ ಮಾಡಬ್ಯಾಡ್ದೆ ಅಂದ್ಕೊಂಡಿದ್ದ. ಮತ್ತು ಮಾಮ ಅಂದರು ಬಿಸಿ ಚಪಾತಿ ಮಾಡು ಅಂದರು. ಅದಕ್ಕೆ ಬಿಸಿ ಬಿಸಿ ಚಪಾತಿ ಮಾಡ್ಬೇಕನ್ನತ್ತೀನಿ ರೀ. ರೊಟ್ಟಿ ಜಾಸ್ತಿನೇ ಉಳ್ದವ್ರಿ ನಂಬಲ್ನು. ಇವು ಒಂದು ಸ್ವಲ್ಪ ಎಣ್ಣೆಗ ಚಂದ ಕೆಂಪಗಾಗತನ ಇದು ಮಾಡ್ಕೋತೀನಿ ರೀ, ತಿರ್ಗಾಡ್ಕೋತೀನಿ. ನೋಡ್ರಿ, ಒಲಿ ಎಷ್ಟು ಮಸ್ತ್ ಆಗ್ಯದ ನಮ್ದು ಅಂತೇಳಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಡೈಲಿ ನಾವು ಯಾವಾಗಾರೆ ವಾರಕ್ಕೊಮ್ಮರೆ ಇದಕ್ಕೆ ಮಣ್ಣಿಂದ ಪತಡಿ ಮಾಡಿ ಬಡ್ಕೋಬೇಕು ರೀ. ಮಣ್ಣಿನ ಪತಡಿನೇ ಅಂತೀವಲ್ರಿ ನಾವು, ಅದಕ್ಕೆ ಮಣ್ಣಿನ ರಾಡಿ ಮಾಡಿ ಬಡ್ಕೋಬೇಕು. ಬಡ್ಕೊಂಡೇವು ಅಂದ್ರೆ ಮಸ್ತಾಗಿ ಬರ್ತದೆ ರೀ ಇದೂ. ಪಲ್ಯ ಮಾಡಿ ಹಾಗೆ ಪಟ್ಟನೆ ಚಪಾತಿ ಹಿಟ್ಟು ಮಾಡಿಬಿಡ್ತೀನಿ ರೀ. ಹೊತ್ತಾಗ್ಯದ ಭಾಳ. ನೋಡ್ರಿ ನಮ್ಮ ರಚ್ಚು. ರಚ್ಚು, ಚಾ ಕುಡಿಯತ್ತಿದಿ? ಇವ ನೋಡ್ರಿ, ನಮ್ಮ ರಚ್ಚು ಚಾ ಕುಡಿಯಾಕತ್ತ ನೋಡ್ರಿ, ಕಪ್ ತೊಗೊಂಡು ಹೆಂಗೆ ಕುಡಿಯತ್ತಾಳ ಅಂತೇಳಿ. ನಮ್ಮ ರಾಯಣ ರಾಧಿಕಾ ಕುಡಿಯಲ್ರಿ ಹಂಗೆ, ಹಂಗೆ ಕುಡಿಯತ್ತಾಳ್ರಿ ಈಕಿ. ಚಾ ಕುಡಿದು ಕೈ ತೊಕೊರ ಸ್ವಚ್ಛಾಗಿ. ನಾನು ಈ ಕಡೆ ಪಲ್ಯ ಮಾಡ್ತೀನಿ ರೀ ಪಟ ಪಟ ಅಂತೇಳಿ. ಇವಾಗ ಉಳ್ಳಾಗಡ್ಡಿ ಎಲ್ಲ ಇದು ಆಗ್ಯಾವ, ಕೆಂಪಗಾಗ್ಯಾವು. ನೀವೇ ನೋಡ್ರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ಇವಾಗ ಇದಕ್ಕೆ ಟಮಾಟಿ ಹಾಕೋತೀನಿ ರೀ ನಾನು. ನೋಡಿ, ಟಮಾಟಿ ಹಾಕೊಳಕತ್ತೀನಿ. ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದೇ ಎಲ್ಲ ಎಣ್ಣೆಗೆ ಇವಾಗ ಮಿಕ್ಸ್ ಮಾಡ್ಕೊತೀನಿ ರೀ. ಟಮಾಟಿನೂ ಒಂದು ಸ್ವಲ್ಪ ಎಣ್ಣೆಗೆ ಚಂದ ಮಿಕ್ಸಾಗಿ ಕರಗಬೇಕಲ್ರಿ ಟಮಾಟಿನೂ.
ನಾನು ಬರೋ ಮತ್ತೆ ಪೂಕುಣಿ ಐತಲ್ಲ, ಅಲ್ಲೇ ಬಿಟ್ಟು ಬಂದೀನಿ ರೀ. ಬರೀ ಜಸ್ಟ್ ಇಲ್ಲೇ ಒಂದು ಪೈಪ್ ತೊಗೊಂಡು ಪೂಕುಣಿ ಮಾಡಿ ನಾನು. ನೋಡಿರಿ, ಟಮಾಟಿನೂ ಮೆತ್ತಗಾಗ್ಯಾವ, ಚಂದ ಎಣ್ಣೆ ಕತ ಕತ ಅಂತೇಳಿ ಕುದಿಯಾಕತ್ತದ ರೀ. ಇದಕ್ಕೆ ನಾ ಇವಾಗ ಒಂದು ಸ್ವಲ್ಪ ಇದು ಹಾಕೋತೀನಿ ರೀ, ಕೊತ್ತಂಬರಿ. ನಿನ್ನೆ ತೊಗೊಂಬಂದಿದ್ದಲ್ರಿ ಬರಕ ಸಂತೆ ಮಾಡ್ಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ ಇದಕ್ಕೆ ಇವಾಗ. ಇದಕ್ಕೆ ಉಪ್ಪು ಹಾಕೋತೀನಿ ರೀ ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ರೀ. ಜಾಸ್ತಿ ಕುದಿಯಾಕತ್ತದ್ರಿ ಪಟ್ಟನೆ. ಇದಕ್ಕೆ ಖಾರ ಹಾಕೋತೀನಿ ರೀ ನಾನು. ಖಾರ ಹಾಕೊಂಡೀನಿ ರೀ ಒಂದು ಸ್ವಲ್ಪ ನೋಡಿರಿ. ಇವಾಗ ಇದಕ್ಕೆ ನೋಡ್ರಿ ಇಲ್ಲಿ ಬದ್ನಿಕಾಯಿ ಇದು ಮಾಡಿನಲ್ರಿ, ಬದ್ನಿಕಾಯಿ ಹಾಕೋತೀನಿ ರೀ ಇವಾಗ. ಒಟ್ಟು ಬದ್ನಿಕಾಯಿ ಹಾಕೊಂಡೀನಿ ರೀ. ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ರೀ ಇದಕ್ಕೆ. ಮಿಕ್ಸ್ ಮಾಡ್ಕೊಂಡು ಆಮೇಲೆ ಇದು ಹಾಕೋತೀನಿ ರೀ, ಶೇಂಗಾ ಕುಟ್ಟ. ಇದಕ್ಕೆ ಇವಾಗ ಶೇಂಗಾ ಕುಟ್ಟ ಹಾಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಇತ್ತು ರೀ, ಮನೆ ಕುಟ್ಕೊಂಡು ಇಟ್ಕೊಂಡಿವಲ್ರಿ, ಅದೆಷ್ಟು ಹಾಕೊಂಡ್ರಿ. ಹಾಕೊಂಡು ಕೆರೆ ಇವಾಗ ಮಿಕ್ಸ್ ಮಾಡ್ಕೋತೀನಿ ರೀ ಇದಕ್ಕೆ. ಮಿಕ್ಸ್ ಮಾಡ್ಕೊಂಡ್ ಕೆರೆ ಇದಕ್ಕೆ ನೀರು ಹಾಕೋತೀನಿ ರೀ ನಾನು. ಗಟ್ಟಿ ಬೇಕಾಗಲ್ಲಲ್ರಿ ಮಾಮಾಗ, ಅದಕ್ಕಲೆಗೆ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ನೀರು ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಂಡು ಕುದಿಸ್ತೀನಿ ರೀ ಇವಾಗ ಇದಕ್ಕೆ ಒಂಜರ. ಕುದಿಸೋದಂದ್ರೆ ಭಾಳ ಬಳತಾಗಿ ಕುದಿಸೋದಿಲ್ಲ ರೀ, ಒಂದು ಸ್ವಲ್ಪ ಒಂದು ಉಕ್ಕು ಬರೋ ತನಕ ಕುದಿಸೋದ್ರಿ ಅಷ್ಟೇ. ಇಲ್ಲಿಕಂದ್ರೆ ಹಿಂಗೆ ಒಂದು ಜರ ಮುಚ್ಚಿಕೆರೆ ತೆಗೆದು ಬಿಡೋದ್ರಿ, ಮೆತ್ತಗಾತಾವ್ರಿ ಬದ್ನಿಕಾಯಿ. ಬದ್ನಿಕಾಯಿ ಪಲ್ಯ ಅಂತ ರೆಡಿ ಆಯ್ತು ನೋಡ್ರಿ ಇವಾಗ. ಇವಾಗ ಇದು ಕುದಿಯಾನ ಬದ್ನಿ ಚಪಾತಿ ಮಾಡ್ತೀನಿ ರೀ ನಾನು. ನೋಡ್ರಿ ಇವಾಗ ಚಪಾತಿ ಮಾಡತ್ತೀನಿ ನೋಡ್ರಿ. ಫಸ್ಟ್ ಎಲ್ಲ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಎಲ್ಲ ಕೂಡಿಸ್ಕೊಳಕತ್ತೀನಿ ನೋಡ್ರಿ ಇವಾಗ ಒಂದ್ರ ಮೇಲೆ ಒಂದು ಇಟ್ಕೊಂಡು ಕೆರೆ. ಪಲ್ಯ ಅಂತೂ ಮಾಡಿನಲ್ರಿ, ಅದಕ್ಕೆ ಇವಾಗ ಚಪಾತಿ ಮಾಡತ್ತೀನಿ ರೀ. ಪಟ ಪಟ ಉರಿ ಅಂತೂ ಹತ್ತಿತ್ತು ರೀ ಒಲೆಗೆ, ಜಾಸ್ತಿ ಹತ್ತಿತ್ತಲ್ರಿ, ಅದ್ರ ಕಲೆಗೆ ಪಟ ಪಟ ಅಂತೇಳಿ ಮಾಡ್ಕೊಳಕತ್ತಿದ್ರಿ ನಾನು.
ಜಲ್ದಿ ಚಪಾತಿ ಮಾಡ್ದಂದ್ರೆ ಮತ್ತು ಗಾಳಿ ಹತ್ತಂಗಿಲ್ಲ ಅಲ್ರಿ. ಇವಾಗ ಅವಾಗಿನ ಗತ್ಲೆ ಗಾಳಿ ಹತ್ತಂಗಿಲ್ಲ ರೀ, ಒಲೆ ಚಂದ ಹತ್ತದ. ಇಟ್ಟಂಗೆ ಇಟ್ಟು ಮಾಡತ್ತೀನಲ್ರಿ, ಚಂದ ಹತ್ತದ. ಯಾಕಂದ್ರೆ ಅವಾಗ ಒಲೆ ಮೇಲೆ ಆ ಕಲ್ಲಿನ ಮೇಲೆ ಏನಾತಿತ್ತು ರೀ, ಅವು ಕಲ್ಲುಗಳು ಇದ್ದಾವಲ್ರಿ, ನಾ ಅಲ್ಲೇ ಇಟ್ಟು ನೋಡಿರಿ ಕಲ್ಲುಗಳ್ನ, ಅವನು ಎದಕ್ಕಾರೆ ಬರ್ತಾವಂತೇಳಿ. ಅವು ಆ ಕಡೆದಿಂತ ಉರಿ ಹತ್ತ ಕಡೆ ಹೊಗೆ ಬರ್ತಿತ್ತು, ಈ ಕಡೆದಿಂದನೂ ಹೊಗೆ ಬರ್ತೈತೆ ರೀ. ಒಟ್ಟು ಉರಿನೇ ಹತ್ತಿಲ್ಲ. ಇದು ಚಂದಾಗಿ ನೀಟಾಗಿ ಹತ್ಕೋತದ್ರಿ ಉರಿ, ಏನು ಕಾಡಂಗಿಲ್ಲ ಬಿಡಂಗಿಲ್ಲ. ನೋಡಿರಿ ಉರಿ ಇವಾಗ ಡುಣು ಡುಣು ಹೆಂಗೆ ಹತ್ತಿದೆ ಅಂತೇಳಿ. ಡುಣು ಡುಣು ಅಂದ್ರೆ ಸಣ್ಣಗೆ ಹೆಂಗೆ ಹತ್ಕೊಂಡದ ಅಂತೇಳಿ. ಚಪಾತಿಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಕಮ್ಮಿ ಬಿದ್ದಿತ್ತು ರೀ. ಯಾಕಂದ್ರೆ ಮೈದಾ ಹಿಟ್ಟು ಇದ್ದಿತ್ತಿಲ್ಲ, ಗೋಧಿ ಹಿಟ್ಟು ಒಂದು ಸ್ವಲ್ಪ ಜಿಗಿ ಇದ್ದಿತ್ತಿಲ್ಲ ರೀ, ಅದ್ರ ಕಡೆ ಕಮ್ಮಿ ಬಿದ್ದಿತ್ತು. ಅದಕ್ಕೆಲ್ಲಾಗ ಪಟ ಪಟ ಅಂತೇಳಿ ಮಾಡ್ಬೇಕಂತೇಳಿ ಮಾಡತ್ತಿದ್ರಿ ನಾನು. ಉರಿ ಅಂತೂ ಹತ್ತಿತ್ತು ರೀ. ಜಾಸ್ತಿ ಉರಿ ಐತಂದ್ರೆ ಎಲ್ಲ ಹೊತ್ತವಲ್ಲ ರೀ, ಅದಕ್ಕಾಗಿ ಸಣ್ಣ ಉರಿ ಇಟ್ಕೆರೆ ಚಪಾತಿ ಮಾಡತ್ತೀನಿ ರೀ. ಒಂದೇ ಕಟ್ಟಿಗೆ ಅದಾವ್ರಿ, ಕಟ್ಟಿಗೆಗೆ ಏನು ಕಮ್ಮಿ ಇಲ್ಲ, ಕಟ್ಟಿಗೆನೂ ಎಲ್ಲ ಅದಾವು. ಕಟ್ಟಿಗೆ ಹಚ್ಚೋದು ಇದು ಹಚ್ಚೋದು ಎಲ್ಲ ಅದಾವೆ ರೀ, ಏನು ಇದಿಲ್ಲ. ಮತ್ತು ನಾನು ಕಟ್ಟಿಗೆ ಮಾಮಗೆ ಹೇಳ್ದೆ, ಮಾಮನೂ ಹೊಡೆದಿರ್ರಿ ಮುಂಜಾನೆ ಎದ್ದು. ಅವರು ಒಂದೆರಡು ಕಟ್ಟಿಗೆ ಹೊಡೆದು ಕೊಟ್ಟರು. ದಮ್ಮನ ಕಟ್ಟಿಗೆ ಇಲ್ಲ, ನಾನು ಕೌಲಿ ಕಟ್ಟಿಗೆ ಇದ್ದು ರೀ, ಅದಕ್ಕೆಲ್ಲಾಗ ಒಂದೆರಡು ದಮ್ಮನ ಕಟ್ಟಿಗೆ ಹೊಡೆದು ಕೊಡಮ್ಮನ್ನ ಹೊಡೆದು ಕೊಟ್ರು ರೀ ಅವರು. ಚಪಾತಿ ಇವಾಗ ನೋಡ್ರಿ ಒಂದು ಲಟಾಶ್ ಹಾಕೀನಿ, ಅಟ್ಟೆ ಸಣ್ಣ ಸಣ್ಣ ಗುಂಡ ಮಾಡತ್ತೀನಿ ರೀ ನಾನು. ಯಾಕಂದ್ರೆ ಭಾಳ ದೊಡ್ಡ ಹೋಗೋಣ ಇದು ಅನ್ನಿಸ್ತಾವಲ್ಲ ರೀ, ಅದಕ್ಕೆಲ್ಲ ಸಣ್ಣ ಸಣ್ಣ ಮಾಡತ್ತೀನಿ ರೀ ಇವಾಗ. ಮೊನ್ನೆ ಒಳಗೆ ಕಲ್ಲು ತಂದಿದ್ದಿಲ್ಲಲ್ಲ ರೀ, ಮೊನ್ನೆ ಊರಿಗೆ ಹೋಗಿದ್ದೆ, ಅವಾಗ ಕಲ್ಲು ತೊಗೊಂಬಂದ್ರಿ. ನಾನು ಊರಿಗೆ ಹೋಗಿದ್ದು ವೀಡಿಯೋ ಮಾಡೋಕೆ ಆಗಲಿಲ್ಲ ರೀ, ಅದ್ರ ಕಲೆಗೆ ಊರಿಗೆ ಹೋಗಿದ್ದೆ, ಅವಾಗ ಕಲ್ಲು ತೊಗೊಂಬಂದೀನಿ ರೀ ನಾನು. ಇದು ಕಲ್ಲಿನ ಮೇಲೆ ರೊಟ್ಟಿ ಚಪಾತಿ ಏನೂ ಬರಲ್ಲ ರೀ. ಬರ್ತೀವು ಅಂದ್ರೆ ರೊಟ್ಟಿ ಚಪಾತಿ ಬರ್ತೀವಿ ರೀ, ರೊಟ್ಟಿ ಜಲ್ದಿ ತಿರುಗ್ತಿದ್ದಿತ್ತಿಲ್ಲ, ಭಾಳ ಇದು ಆತಿತ್ತು ರೀ. ಯಾಕಂದ್ರೆ ಮ್ಯಾಲ ಕಡ್ಡ ಡುಬ್ಬ ಐತ್ರಿ ಅದು, ಅದ್ರ ಕಲೆಗೆ ಜಲ್ದಿ ಇದು ಆತಿತ್ತಿಲ್ಲ, ತಿರುಗ್ತಿದ್ದಿತ್ತಿಲ್ಲ ರೀ ರೊಟ್ಟಿ. ಚಪಾತಿ ಅಂದ್ರೆ ದಮ್ ದಮ್ ಆತೀವಿ ರೀ, ಚಪಾತಿ ಚಂದ ಆತಿತ್ತಿಲ್ಲ ರೀ. ಭಾಳ ದಮ್ ಅಂದ್ರೆ ದಮ್ ಆತಿವು. ನನಗಂತೂ ಭಾಳ ಇದಾತಿತ್ತು ರೀ, ಯಾಕಂದ್ರೆ ನಮ್ಗೆ ತೆಳ್ಳಗೆ ಚಪಾತಿ ಬೇಕು ರೀ. ಅದಕ್ಕೆಲ್ಲ ನೋಡಿರಿ ಇವಾಗ ಎಷ್ಟು ತೆಳ್ಳಗಾಗ್ಯದ ಅಂತೇಳಿ. ನೋಡಿರಿ ಎಷ್ಟು ಚಂದ ಚಪಾತಿ ಈ ಕಲ್ಲಿನ ಮೇಲೆ ಎಷ್ಟು ತೆಳ್ಳಗಾಗ್ಯದ ಅಂತೇಳಿ, ಅದ್ರ ಮೇಲಂತೂ ತೆಳ್ಳಗೆ ಆಗಿತ್ತಿಲ್ಲ.
ಇವಾಗ ಬಟ್ಟೆ ಅದೆಲ್ಲ ಒಗ್ದು ಹಾಕಿ ನೋಡ್ರಿ, ಅಲ್ಲಿ ಬಟ್ಟೆ ಬಾಂಡೆ ಎಲ್ಲ ಆಗ್ಯಾವು. ರಚ್ಚು ರಾಯಣ ರಾಧಿಕಾ ಅಲ್ಲಿ ಇದಕ್ಕೆ ಹೋಗ್ಯಾರ ಅವರು. ಮುಂಜಾನೆಳಗ ಗಳೆ ಹೊಡೆದು ಹೋಗ್ಯಾರ ರೀ ಶೇಂಗಾ ಹೊಲಕ್ಕೆ. ಆಮೇಲೆ ಆಚೆ ಕಡೆ ಖಾಲಿ ಹೊಲ ಐತಲ್ರಿ, ಅದಕ್ಕೆ ಗಳೆ ಹೊಡೆದಾರ, ಇದು ಮಾಡ್ಯಾರ ರೀ. ಎಲ್ಲ ಶೇಂಗಾ ಎಲ್ಲ ಮ್ಯಾಲ ಬಿದ್ದವ್ರಿ, ಅದ್ರ ಕಾಲಾಗೆ ಹೋಗ್ಯಾರ ಅವ್ರು ಶೇಂಗಾ ಎಲ್ಲಿಕತ್ತೇಳಿ. ನಮ್ಮ ರಚ್ಚು ರಾಯಣ ರಾಧಿಕಾ ನೋಡ್ರಿ ಕರಡ ಹ್ಯಾಂಗ ತಿರ್ಗಾಡತ್ತಾರ ಅಂತೇಳಿ. ಅವಕಾಶ ಅವಕಾಶ ಇಲ್ಲೇ ಅಯ್ಯನ ಅಲ್ಲಿಗೆ ಹೋಗ್ಯಾರ ರೀ ಅವರು. ನೋಡ್ರಿ ಅಲ್ಲಿ ವಾ ಬರ್ರಿ ಬರ್ರಿ. ನಮ್ಮ ರೊಚ್ಚು ಹೆಂಗೆ ಹೊಂಟಾವ ನೋಡ್ರಿ. ಹೊಲ್ದಾಗ ಇದು ಆಗ್ಯದ ಅವ್ರಿಗೆ. ಶೇಂಗಾ ಏನನ ಅಲ್ಲಿಗೆ ಹೋಗ್ಯಾರ್ರಿ ಅವ್ರು ಆ ಕಡೆ. ಅವ್ರ ಶೇಂಗಾ ಹೊಲ ಇದೇ ಅದ ರೀ, ಅಲ್ಲಿಗೆ ಹೋಗ್ಯಾರ್ರಿ ಆ ಕಡೆ. ಬಾ ಬಾ ಬಾ, ಶೇಂಗಾ ಏನನ ಆ ಕಡೆ ಯಾಕೆ ಹೋಗಿರಿ?
ಶೇಂಗಾ ಯಾಕೆ ಸಿಗಲ್ಲ? ಎಷ್ಟು ಶೇಂಗಾ ಅದಾವ ನಿಮ್ಮ ರಚು? ಅಲ್ಲಿಗೆ ಯಾಕೆ ಹೋಗಿದಿ? ನೋಡ್ರಿ ನಮ್ಮ ರಚು ಅಂತ ತಿರ್ಗಾಡತ್ತಾವ ಹೊಲ್ದಾಗ ಅಂತೇಳಿ. ಹೊಲ್ದಾಗ ತಿರ್ಗಾಡತ್ತಾಳ್ರಿ ಈಕಿನು. ಶೇಂಗಾ ಏನಾರ ಆ ಕಡೆ ಹೋಗ್ಯಾರ್ರಿ ಅವ್ರು ಶೇಂಗಾ ಇಲ್ಲಿಕ. ಎಲ್ಲಿ ಹೋಗಿದಿ? ಹಾಂ, ಆ ಕಡೆ ಯಾಕೆ ಹೋಗಿದಿ? ಅಲ್ಲಿಗೆ ಯಾಕೆ ಹೋಗಿದಿ? ಇಲ್ಲೇ ಅವ ಶೇಂಗಾ.
ಮಮ್ಮಿ, ಮೌಸಿ ಬಂದಿಲ್ಲ.
ಹಾಂ, ಇನ್ನ ಇಲ್ಲ, ಬರ್ತಾರತ್ತ. ಇಲ್ಲೇ ಅವ್ರ ಶೇಂಗಾ ಎಸ್ ಬಿದ್ದಾವ, ಬರ್ರಿ ಇಲ್ಲೇ.
ಎಲ್ಲಿ ಮಕ್ಕಳು?
ಅಯ್ಯನ್ ಶೇಂಗಾ ಐತೇವ್ರಿ ಈಗ, ಮ್ಯಾಲ ಮ್ಯಾಲ ಶೇಂಗಾ ಬಿದ್ದಾವು. ಇಲ್ಲೇ ನಿಂದ್ರ ರಚು ನೀ. ಶೇಂಗಾ ಏನು? ಹಾಂ, ನೋಡಿ ಇಲ್ಲಿ ಎಸ್ ಬಿದ್ದಾರ ಈಗ ಶೇಂಗಾ. ಶೇಂಗಾ ಇಲ್ಲ ಅಂತ ಹೇಳ್ತೀರಿ. ಶೇಂಗಾ ಹೊಲ ಅದಲ್ರಿ, ಗಳೆ ಹೊಡೆದಾರ, ಮ್ಯಾಲ ಶೇಂಗಾ ಬಿದ್ದಾವ, ಶೇಂಗಾ ಇಲ್ಲ ಅಂತ ಹೇಳ್ತಾರೆ.
ನಾನು ಈ ಕಡೆ ಬಿದ್ದವಲ್ಲ ತಗೋ.
ಏಸ್ ಐದ್ರಿ ನೋಡ,
ಒಮ್ಮೆ ಕಾಗದದಾಗ ಹಾಕು.
ಹಾಕ್ರಿ. ಐದೈದು ಶೇಂಗಾ ಒಣಗಿ ಮಾಡಕಾತ ಒಣಗಿಸಿ. ಹಾಂ, ಶೇಂಗಾ ರಗಡ ಅದಾವ್ರಿ. ಇವ್ರು ಅಯ್ಯಲ್ಗ್ಯಾರ ಸುಮ್ಮ ಆ ಕಡೆ ಹೋಗ್ಯಾರ, ಅವ್ರ ಪಪ್ಪ ಹೋಗ್ಯಾರ ಆ ಕಡೆ ನೀರು ಏನೋ ಕೌಲಿ ಮಾಡದತ್ತ, ಅದಕ್ಕೆ ಹೋಗ್ಯಾರ ಅವರು.
ಮಮ್ಮಿ,
ಇವ್ರಿದ್ರ ಶೇಂಗಾ ಎದ್ಬಿಟ್ಟು ಆ ಕಡೆ ಹೋಗ್ಯಾರ ಅವ್ರು. ಅಲ್ಲದವ್ರು ಅದು ಕಾಗದ ಹಾಕು, ಕಾಗದ ಹಾಕು.
ಇದು
ನಾನು ಒಂದು ಥೋಡೆ ಐತೀನಿ ರೀ ಶೇಂಗಾ ಅವ್ರು ಕೂಡ ಎಷ್ಟು ಸಿಗ್ತಾ.
ಇದಕ್ಕೆ ಶೇಂಗಾ ಇಲ್ಲಿಕ ನೋಡ್ರಿ, ನಾನು ಒಂದು ಥೋಡೆ ಇದ್ದಿದ್ದ. ಆಮೇಲೆ ಮೊನ್ನೆ ಶೇಂಗಾ ಇದ್ರಲ್ರಿ, ಅವ್ರು ಬಂದಿರು ಶೇಂಗಾ ಹಕ್ಕಲ್ ಶೇಂಗಾ ಇಲ್ಲಿಕ. ಇದಕ್ಕೆ ಹಕ್ಕಲ್ ಶೇಂಗಾ ಅಂತಾರೆ ಅವರು. ಶೇಂಗಾ ಇಬೇಕತ್ತೆ ಬಂದಿರಿ ಅವರು, ಒಂದು ನಾಲ್ಕೈದು ಮಂದಿ ಬಂದಿರ್ರಿ, ಶೇಂಗಾ ಇಬೇಕತ್ತೆ ಬಂದಾರ್ರಿ ಅವರು. ಅವರು ಮಾಲಕರಿಗೆ ಹೇಳ್ತೀನಿ ಅಂತ ಹೇಳಿದ್ರು ಭೀ ಅವ್ರೇನು ಇದು ಮಾಡಲಿಲ್ಲ ರೀ, ಹಾಗೆ ಇಲ್ಲಿಗತ್ತಿರು. ಮತ್ತು ಆಮೇಲೆ ಮಾಮ ಫೋನ್ ಹಚ್ಚಿ ಹೇಳಿದ್ರಿ ನಾನು, ಹಿಂಗೆ ಶೇಂಗಾ ಇಲ್ಲಿಗೆ ಬಂದಾರ ಅವರು, ಅವ್ರಿಗೆ ಹೇಳಂತ ಹೇಳಿದ್ರು. ಯಾಕಂದ್ರೆ ಅವರಿಗೆಲ್ಲ ಹೇಳ್ಬೇಕಾಗ್ತದ್ರಿ, ನಾವು ಇದ್ದೇವಂದ್ರೆ ಎಲ್ಲ ಹೇಳ್ಬೇಕಾಗ್ತದೆ ಅವರಿಗೆ. ಅದ್ರ ಕಲೆಗೆ ಅವ್ರಿಗೂ ಹೇಳಿದ್ರಿ ನಾನು. ಹೇಳೋಣ ಅವರು ಕಳಿಸಿದ್ರಿ ಅವ್ರಿಗೆ ವಾಪಸ್, ಐಬ್ಯಾಡ್ರಿ ನಮ್ಮ ಮನೆಯವ್ರು ಐತಾರ ಅಂತೇಳಿ. ಇವಾಗ ನೋಡಿರಿ, ನಾನು ರಚ್ಚು ಶೇಂಗಾ ಇಲ್ಲಿಕ ಅವ್ರು ಕಳಿಸಿ ಮಾಡಿ ಇಲ್ಲಿಗೆ ಬಂದೀವಿ. ನಾ ಇವತ್ತು ನೋಡಿರಿ ನಮ್ಗಂತೂ ಫುಲ್ ಖುಷಿ ಆಗ್ಲಕತ್ತದ. ಯಾಕಂದ್ರೆ ಇವತ್ತು ನಮ್ಮ ಮನೆಗೆ ಬೀಗರು ಬಂದಾರ್ರಿ. ಬೀಗರು ಅಂದ್ರೆ ಇವತ್ತು ನಂದು ಅಮ್ಮ ಬಂದಾರ್ರಿ. ಅಮ್ಮ ಅಂದ್ರೆ ನಮ್ಮ ಮಮ್ಮಿ ಬಂದಾರ್ರಿ ಇವತ್ತು. ನನಗಂತೂ ಭಾಳ ಖುಷಿ ಆಗ್ಲಕತ್ತೈತ್ರಿ. ಯಾಕಂದ್ರೆ ಅವರು ಹೊಲಕ್ಕೆ ಬಂದಾರಲ್ರಿ, ಅದಕ್ಕೆ ಯಾವಾಗರೇ ಬರೋರು ಅವರು. ಒಟ್ಟು ನಾನು ವಿಡಿಯೋದಾಗ ನಮ್ಮವ್ವ ಅಂದ್ರೆ ನಮ್ಮವ್ವ ಒಟ್ಟು ತೋರಿಸಿದ್ದಿಲ್ಲ ರೀ, ಒಟ್ಟು ವಿಡಿಯೋದಾಗ ಇಷ್ಟು ದಿನ ವಿಡಿಯೋ ಮಾಡತ್ತೀನಿ. ಇವತ್ತು ತೋರಿಸ್ಕೊಳಕತ್ತೀನಿ ನೋಡ್ರಿ ನಮ್ಮವ್ವ ಹೊಲಕ್ಕೆ ಬಂದಾಳ ಅಂತೇಳಿ. ಬರ್ರಿ ನಿಮ್ಗೆ ತೋರಿಸ್ತೀನಿ. ನೋಡ್ರಿ ಅಲ್ಲಿ ಅವರು ಶೇಂಗಾ ಹಾಯ್ಕೋತ ನಡ್ದಾರ್ರಿ. ಬಂದ್ಗಾಗಿಲೆ ಅವರು ಸುಮ್ಮ ಕುಂದ್ರಂಗಿಲ್ಲ ರೀ, ಅವ್ರಿಗೆ ಏನ್ರಿ ಕೆಲಸ ಇರ್ಬೇಕು ರೀ, ಹಿಂಗೆ ಇರಲಿಲ್ಲ ಅಂದ್ರೆ ಸುಮ್ಮ ಕುಂದ್ರಂಗಿಲ್ಲ ರೀ ಅವರು. ಅದಕ್ಕಾಗ ಬರ್ನ ಶೇಂಗಾ ನಾನು ಶೇಂಗಾ ಎದಿತಿದ್ರೆ ಅವ್ರು ಬರತನ ಮಾಮ ಹೋಗಿ ತೊಗೊಂಬಂದ್ರಿ ಅವ್ರಿಗೆ. ಬರತನ ಶೇಂಗಾ ಇಲ್ಲಿತ್ತಿದ್ರಿ ನಾನು. ಅವ್ರು ಬಂದರು, ಜಳಕ ಮಾಡಿದ್ರು, ಇದು ಮಾಡಿದ್ರು, ಮಾಡ್ಕೆರೆ ಅವರು ಊಟ ಮಾಡಿ ಶೇಂಗಾ ಇಲ್ಲಿಗೆ ಬಂದ್ರಿ ಅವರು. ಯಾಕಂದ್ರೆ ನಾನು ಬೇಡ ಅಂತ ಹೇಳ್ತಿದ್ರಿ. ಬೇಡ ಹೋಗಲೇ ಬಿಡು, ನಾಳೆ ಗಿಳಿ ನೋಡಕ್ಕೆ ಬರ್ತಾ ಅಂತ ಹೇಳಿದ್ರಿ. ಅಂದ್ರೆ ಭೀ ಅವರು ಈ ಶೇಂಗಾ ಚಲೋ ಇರ್ತಾವೆ ನಡಿ ಹೋಗೋಣ ಅಂತೇಳಿ ತೊಗೊಂಬಂದ್ರಿ ನನಗೆ ಶೇಂಗಾ ಇಲ್ಲಿಕ್ಕ. ನಾನು ಫಸ್ಟ್ ಒಂದು ಥೋಡೆ ಇಸ್ಕೊಂಡು ಹೋಗಿದ್ರಿ ಅವ್ರು ಬರತನ. ಮತ್ತು ಅವ್ರು ಬರೋಣ ಶೇಂಗಾ ಇದ್ದು ಅಂದ್ರೆ ಅಯ್ಯಮ್ ನಡಿಯತ್ತೆ ಕರ್ಕೊಂಡು ಹೋದ್ರು. ನೋಡಿರಿ ನಮ್ಮ ರಚ್ಚು ಅಳ್ಳಾಗತ್ತ ನೋಡ್ರಿ. ಆಕಿ ಹೊತ್ಕೊಂಡ್ರೆ ಗಪ್ ಕುಂದಿರ್ತಾಳೆ, ಇಲ್ಲಿಕಂದ್ರೆ ಭಾಳ ಅಳ್ತಾಳ್ರಿ ಆಕಿ. ರಾಧಿಕಾ, ರಾಯಣ ಎಲ್ಲರೂ ಅಯ್ಯಾಗತ್ತಾರ ರೀ. ನಾನು ಕೂಡ ಇದ್ದಾರ. ಆಯಿ ಬಂದು ಖುಷಿಗೆ ಅವರು ಶೇಂಗಾ ಓಡಾಡಿ ಓಡಾಡಿ ಶೇಂಗಾ ಇಳಿತಾರೆ ರೀ. ಇವ್ರು ನೋಡ್ರಿ ನಮ್ಮ ಮಮ್ಮಿ. ಇವತ್ತೇ ತೋರ್ಸಾಕತ್ತೀನಿ ರೀ ಫಸ್ಟ್ ವಿಡಿಯೋದಾಗ. ನಾನು ಅವಾಗ ಅವಾಗ ತೋರಿಸಿರ್ಬೇಕು ರೀ, ಅಂತಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ದಾಗ ಬಂದಿರಬೇಕು ಅವರು. ಅಂದ್ರೆ ಇವತ್ತು ಫುಲ್ ತೋರ್ಸಾಕತ್ತೀನಿ ರೀ. ನಮ್ಮ ಮಮ್ಮಿ ಊರಿಂದ ಬಂದಾರ ಅವ್ರು, ಇವತ್ತೇ ಜಸ್ಟ್ ಬಂದಾರ ಅವರು. ಬರ್ನಾನ ಜಳಕ ಮಾಡಿ ಇದು ಮಾಡ್ಕೆರೆ ಶೇಂಗಾ ಇಲಿಕ್ಕೆ ಬಂದೀವಿ. ಇವಾಗ ನೋಡ್ರಿ ಅವರು ಶೇಂಗಾ ಹೇಳ್ತಾರ, ನಾನು ಅಯ್ಯಾಗತ್ತೀನಿ ಶೇಂಗಾ. ಭಾಳ ದಿನದ ಮೇಲೆ ಬಂದಾರಲ್ರಿ ಅವರು ಮನೆಗೆ. ಭಾಳ ದಿನದ ಮೇಲೆ ಬಂದಾರ. ಅವ್ರಿಗೆ ರೆಸ್ಟ್ ಮಾಡಂದ್ರೆ ಮಾಡಲಿಲ್ಲ ರೀ ಅವರು. ಯಾಕಿರ್ಲಾಕ ನಾನು ಐತಿ ಅಂತ ಇದ್ರು. ರಾಯಣ್ಣ ನೋಡ್ರಿ ಉಡ್ಯಾದಾಗ ಎಲ್ಲ ಹಾಕೊಂಡು ಕೂತೀನಿ, ಶೇಂಗಾ ಒಟ್ಟು ಚೆಲ್ಲಾಗತ್ತೀರಿ. ನಮ್ಮ ಶಾದು ತೊಗೊಂಬಂದರು. ಅವರೇ ಅವರು ಜಾಸ್ತಿ ಬರಲ್ಲ ರೀ ಊರಿಗೆ, ಕೆಲ್ಸದ ಒತ್ತಡ ಇರ್ತದಲ್ಲ ರೀ ಅವರಿಗೆ, ಅದ್ರ ಕಲೆಗೆ ಜಾಸ್ತಿ ಬರೋಂಗಿಲ್ಲ. ಅವ್ರಿಗೆ ಯಾವಾಗ ಬಿಡುಗಡೆ ಆಗ್ತದ ಅವಾಗ ಬರ್ತಾರೆ ಅವರು. ನಮ್ಮ ರಚ್ಚುಗ ಭಾಳ ಕಾಳಜಿ ಮಾಡ್ತಾರೆ ರೀ ನಮ್ಮ ಮಮ್ಮಿ ಅಂದ್ರೆ. ನಾ ಅವ್ವನೇ ಅಂತೀನಿ ಅವರಿಗೆ, ಇದು ಮಾಡಂಗಿಲ್ಲ ರೀ. ನಾ ಅಚ್ಚ ಕನ್ನಡದಾಗ ಅವ್ವನೇ ಅಂತ ಒದರ್ತೇವೆ ರೀ ಅವರಿಗೆ. ರಾಯಣ್ಣ ನೀರು ತೊಗೊಂಬ ಅನ್ನೋ ನೀರು ತರಕ್ಕೆ ಹೋದ್ರಿ ಆಯಿಗೂ. ಇವರೇ ನೋಡ್ರಿ ನಮ್ಮ ಮಮ್ಮಿ. ಭಾಳ ದಿನದ ಮೇಲೆ ನಮ್ಮ ಮನೆಗೆ ಬಂದಾರ.